ಇವತ್ತು ಶಂಖನಾದ ಮಹೋತ್ಸವ ಅಂತೇಳಿ ಹೇಳಿ ಸನಾತನ ರಾಷ್ಟ್ರ ಶಂಖನಾದ ಮಹೋತ್ಸವ ಅನ್ನುವಂಥ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ಇಪ್ಪತ್ಮೂರು ದೇಶಗಳಿಂದ ಬೇರೆ ಬೇರೆ ಪ್ರತಿನಿಧಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿದ್ದಾರೆ. ಮುಖ್ಯವಾಗಿ ಇದು ಸನಾತನ ಸಂಘಟನೆಯ ಇಪ್ಪತ್ತೈದನೇ ವರ್ಷ. ಸನಾತನ ಸಂಘಟನೆ ನಾವು ಬೇರೆ ಬೇರೆ ಕಡೆಗಳಲ್ಲಿ ಕೇಳ್ತೇವೆ. ಆ, ಧಾರ್ಮಿಕ ಮತ್ತು ರಾಷ್ಟ್ರೀಯ ವಿಚಾರಗಳನ್ನ ಇಟ್ಟುಕೊಂಡು ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡ್ತಾ ಇರುವಂತ ಸಂಘಟನೆ. ಅದರದ ಆರಂಭ ಆದದ್ದು ಗೋವಾದಲ್ಲಿ. ಆದ್ರಿಂದ ಇಪ್ಪತ್ತೈದನೇ ವರ್ಷಾಚರಣೆಯನ್ನು ಈ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಎಲ್ಲಾ ದೇಶಗಳಲ್ಲಿ ಹಿಂದುತ್ವ ಸಂಘಟನೆಗಳು ಹೇಗಾಗ್ತಾ ಇದೆ, ಹಿಂದುತ್ವಕ್ಕೋಸ್ಕರ ಧಾರ್ಮಿಕ ಈ ಚಟುವಟಿಕೆಗೋಸ್ಕರ ಯಾರೆಲ್ಲ ಸಮಯ ಕೊಡ್ತಿದ್ದಾರೆ, ಸಾಧಕರಿದ್ದಾರೆ, ಅವ್ರನ್ನೆಲ್ಲ ಗುರುತಿಸುವಂತ ಕಾರ್ಯಕ್ರಮ ಸಹಿತ ಇದು. ನಮ್ಮನ್ನ ತುಂಬಾ ರೋಮಾಂಚನಗೊಳಿಸಿದ ಭಾವುಕ ಸಂದರ್ಭ ಯಾವುದು ಕೇಳಿದ್ರೆ, ಬಾಂಗ್ಲಾದೇಶದಿಂದ ಅರವಿಂದ್ ಘೋಷ್ ಅಂತೇಳಿ ಹೇಳಿ ಇಬ್ಬರು ವಕೀಲರು ಇಲ್ಲಿದ್ದಾರೆ. ಸುಪ್ರೀಂ ಕೋರ್ಟ್ನ ವಕೀಲರು. ನಾವು ಈ ಅಲ್ಲಿನ ಗಲಭೆಗಳಿಗೋಸ್ಕರ, ಹಿಂದೂಗಳಿಗೋಸ್ಕರ ಹೋರಾಡ್ತಾ ಇರುವಂತ ಒಬ್ರು ವಕೀಲರು ಸದ್ಯಕ್ಕೆ ಭಾರತದಲ್ಲಿದ್ದಾರೆ. ಅವರು ಸಹಿತ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಹಿಂದೂಗಳ ಪರಿಸ್ಥಿತಿಯನ್ನು ಅವ್ರು ಬಿಚ್ಚಿಡ್ತಾ ಇದ್ದಾರೆ. ಈ ರೀತಿ ಪ್ರಪಂಚದಲ್ಲಿರುವ ಎಲ್ಲಾ ಹಿಂದೂಗಳಿಗೂ ಸಹಿತ ಹಿಂದೂ ರಾಷ್ಟ್ರ ಸ್ಥಾಪನೆಗೋಸ್ಕರ ನಮ್ಮ ಕಲ್ಪನೆಗಳೇನು, ಕಾನೂನಾತ್ಮಕವಾಗಿ ಏನು, ಧಾರ್ಮಿಕವಾಗಿ ಏನು, ರಾಷ್ಟ್ರೀಯ ವಿಚಾರಗಳನ್ನ ಇಟ್ಕೊಂಡು ಸಂಘಟನೆಗಳ ಪರಿಸ್ಥಿತಿ ಏನು, ಎಲ್ಲ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡಿದ್ದಾರೆ. ಹಿಂದೂ ರಾಷ್ಟ್ರ ಸ್ಥಾಪನೆ ಅನ್ನುವ ಕನಸನ್ನ ವಾಸ್ತವಿಕವಾಗಿ ಹೇಗೆ ಸಾಧಿಸಬಹುದು ಅನ್ನುವಂತ ತುಂಬಾ ವಿಷಯ ಚರ್ಚೆಗಳು, ವ್ಯಕ್ತಿಗಳು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನ ಸಂಘಟಿಸಿದ ಇಲ್ಲಿನ ಸಂಘಟಕ ಕಾರ್ಯಕರ್ತರಿಗೂ, ಇಲ್ಲಿನ ಇದಕ್ಕೆ ಬೆಂಬಲವಾಗಿ ನಿಂತಂತ ಇಲ್ಲಿನ ಸರ್ಕಾರಕ್ಕೂ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಈ ರೀತಿ ಧೈರ್ಯವಾಗಿ ಈ ರೀತಿಯ ಚಟುವಟಿಕೆಗಳನ್ನು ಮಾಡುವ ಮೂಲಕ ಇಡೀ ಪ್ರಪಂಚದ ಹಿಂದೂಗಳು ಎದೆ ಎತ್ತಿ ನಿಲ್ಲಬಹುದು, ಸಂಘಟಿತರಾಗಿ ಇರಬಹುದು ಅನ್ನೋದನ್ನ ಸಂದೇಶವನ್ನ ಈ ಕಾರ್ಯಕ್ರಮದಿಂದ ಬಂದಿದೆ.